ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶೇಷ, ನೀವು ನೋಡ್ತಾ ಇದ್ದೀರಾ J B M T V. Ramdurg cluster ಮಟ್ಟದ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳ ಪ್ರತಿಭಾ ಕಾರಂಜಿ ಮತ್ತು ಕಲ್ಪೋತ್ಸವ ಉದ್ಘಾಟನಾ ಸಮಾರಂಭ ಇದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಸಮ್ಮುಖದಲ್ಲಿ ನಡೆದಂತಹ ಕಾರ್ಯಕ್ರಮಗಳು. ಇದು ಕ್ಲಸ್ಟರ್ ಮಟ್ಟದಾಗಿದ್ದು ಇದರಲ್ಲಿ ಅನೇಕ ವಿದ್ಯಾರ್ಥಿಗಳು ಭಾಗವಹಿಸಿ ತಮ್ಮ ಕಲೆಯನ್ನು ಪ್ರದರ್ಶಿಸಿದ್ದಾರೆ. ಕವಾಲಿಗಳು, ಮಿಮಿಕ್ರಿ, ಪಠಣ ಈ ರೀತಿಯಾದಂತಹ ಅನೇಕ ಕಲೆಗಳು ಇಲ್ಲಿ ಪ್ರದರ್ಶನ ಮಾಡಲಾಯಿತು. ಅದರಲ್ಲಿ ವಿಶೇಷವಾಗಿ ಗಜಾನನ ಮೂರ್ತಿಯನ್ನು ವಿದ್ಯಾರ್ಥಿಗಳು ತಮ್ಮ ಕಲೆ ಕೈಚಳಕವನ್ನು ತೋರಿಸಿದ್ದಾರೆ. ಆದರೆ ಅದರಲ್ಲಿ ಸ್ವಲ್ಪ ತಾರತಮ್ಯವಾಗಿದೆ ಅನ್ನುವಂಥ ಮಾತನ್ನು ಕೂಡ ಕೇಳಿಬಂತು. ಯಾಕಂತಂದರೆ ವಿದ್ಯಾರ್ಥಿಗಳು ಜನರು ಹೇಳುವ ಹಾಗೆ ಬೇರೆ ಬೇರೆ ವಿದ್ಯಾರ್ಥಿಗಳು ಇನ್ನೂ ಚೆನ್ನಾಗಿ ಮಾಡಿದ್ದಾರೆ, ಅದನ್ನು ಅಲ್ಲಗಳೆದು ಬೇರೆಯವರಿಗೆ ಪ್ರಥಮ ದ್ವಿತೀಯ ಸ್ಥಾನ ಕೊಡಲಾಗಿದೆ ಅನ್ನುವಂಥ ಮಾತುಗಳನ್ನು ಕೂಡ ಕೇಳಿಬಂತು. ಇರಲಿ, ಯಾಕಂತಂದರೆ ನಿರ್ಣಾಯಕರ ನಿರ್ಣಯವೇ ಅಂತಿಮವಾಗಿರುವುದರಿಂದ ಇದಕ್ಕೆ ಚಕಾರ ಎತ್ತುವುದು ಬೇಡ. ಯಾಕಂದರೆ ನುರಿತ ನಿರ್ಣಾಯಕರಿರುತ್ತಾರೆ, ಅವರಿಗೆ ಅದರ ಯಾವ ರೀತಿ ಯಾರಿಗೆ ಯಾವ ಬಹುಮಾನ ನೀಡಬೇಕು, ಪ್ರಥಮ ದ್ವಿತೀಯ ತೃತೀಯ ಯಾವ ರೀತಿ ಹುಡುಕಬೇಕು ಅನ್ನುವಂಥದ್ದೇನಿದೆ ಅವರನ್ನು ಗುರುತಿಸಿಯೇ ನಿರ್ಣಾಯಕರನ್ನಾಗಿ ಮಾಡಿರುತ್ತಾರೆ. ಕಾರಣ ಈಗ ಪ್ರತಿಭಾ ಕಾರಂಜಿಯಲ್ಲಿ ಈ ಉದ್ಘಾಟನಾ ಸಮಾರಂಭ ನಡೆದ ನಂತರ ವಿವಿಧ ಸ್ಪರ್ಧೆಗಳಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ಅದರಲ್ಲಿ ನಮಗೆ ಲಭ್ಯವಾದಂಥ ಮಾಹಿತಿಗಳ ಪ್ರಕಾರ ಈ ಕವನ ವಾಚನ ಸ್ಪರ್ಧೆಯಲ್ಲಿ ಕುಮಾರಿ ಶೆಟ್ಟೆಮ್ಮ ನಿಂಗಪ್ಪ ನರ್ನೂರ್ ಈ ವಿದ್ಯಾರ್ಥಿ ಪ್ರಥಮ ಸ್ಥಾನವನ್ನು ಪಡೆದಿರುತ್ತಾರೆ. ಅದೇ ಅಲ್ಲದೆ ರಂಗೋಲಿ ಸ್ಪರ್ಧೆಯಲ್ಲಿ ಕುಮಾರ್ ಪವಿತ್ರ ಗೌರಿ ಇವರು ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿರ್ತಾರೆ. ಇದೇ ರೀತಿಯಾಗಿ ಕ್ವಿಜ್ ಕಾಂಪಿಟಿಷನ್ ಇದರಲ್ಲಿಯೂ ಕೂಡ ಪ್ರಥಮ ಸ್ಥಾನ ನಿತಿನ್ ಉಜ್ಜಿನ್ಕೌ ಹಾಗೂ ಗಣೇಶ್ ಸಿಂಗ್ ರಜಪೂತ್ ಇವರು ಪ್ರಥಮ ಸ್ಥಾನವನ್ನು ಗಳಿಸಿ ಆ ಬಹುಮಾನವನ್ನು ತಮ್ಮದಾಗಿಸಿಕೊಂಡಿರ್ತಾರೆ. ಇದಾದ ನಂತರ ಇನ್ನೊಂದು ವಿಶೇಷ ಕಾರ್ಯಕ್ರಮ ತಮಗೆ ತೋರಲಿದ್ದೇವೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ತಾಲೂಕಾ ಮಟ್ಟದ ಕ್ರೀಡಾಕೂಟದ ವಿಜೇತರಾದರು ಕಾಲೇಜು ವಿಭಾಗದ ಈ ಕ್ರೀಡಾಕೂಟ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾದ ಕ್ರೀಡಾಪಟುಗಳು ಈ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾದಂತಹ ಕ್ರೀಡಾಪಟುಗಳು.
ಈ ಕ್ರೀಡಾಪಟುಗಳ ವಿವರವಾದಂಥ ಮಾಹಿತಿ, ಅವರಿಗೆ ದಕ್ಕಿದ ಬಹುಮಾನ, ಅವರು ಪಡೆದ ಒಂದು ಪದಕ, ಬಹುಮಾನ, ಪ್ರಥಮ ಪ್ರಮಾಣ ಪತ್ರಗಳು ಇವೆಲ್ಲವೂ ಕೂಡ ಒಂದು ಕಾರ್ಯಕ್ರಮದಲ್ಲಿ ಆಯಾ ಶಾಲೆಯ ಪ್ರಧಾನ ಗುರುಗಳು, ಪ್ರಾಂಶುಪಾಲರು ಇದನ್ನು ವಿದ್ಯಾರ್ಥಿಗಳಿಗೆ ಕೊಡಮಾಡಿ ಈ ಶಾಲೆಯ ಒಂದು ಹಿರಿಮೆಯನ್ನು ಎತ್ತಿ ಹಿಡಿದಿದ್ದಾರೆ. ವಿದ್ಯಾರ್ಥಿಗಳ ಒಂದು ಈ ಪ್ರತಿಭೆಯನ್ನು ನೋಡಿ ಶಾಲೆಯ ಎಲ್ಲ ಗುರುಗಳು, ಉಪನ್ಯಾಸಕರು ಹೆಮ್ಮೆಯಿಂದ ವಿದ್ಯಾರ್ಥಿಗಳಿಗೆ ಶುಭಾಶಯಗಳನ್ನು ಕೂಡ ಕೋರಿದ್ದಾರೆ. ಈ ಕಾರ್ಯಕ್ರಮದ ಯಾವ ಯಾವ ವಿದ್ಯಾರ್ಥಿಗಳು ಯಾವ ಯಾವ ಬಹುಮಾನವನ್ನು ಪಡೆದುಕೊಂಡಿದ್ದಾರೆ, ಯಾವ ಯಾವ ಕ್ರೀಡೆಗಳಲ್ಲಿ ಭಾಗವಹಿಸಿದ್ದಾರೆ ಅನ್ನುವಂಥದ್ದು ಕೂಡ ತಮಗೆ ಈ ಕಾರ್ಯಕ್ರಮದಲ್ಲಿ ಕಾಣಬಹುದು. ಈ ಕ್ರೀಡಾಪಟುಗಳ ಒಂದು ಇಣುಕು ನೋಟ ಕಾರ್ಯಕ್ರಮದ ಒಂದು ಸಂಕ್ಷಿಪ್ತ ವರದಿ ನಮಗೆ ಲಭ್ಯವಾದ ಪ್ರಕಾರ ತಮಗೆ ತೋರ್ತಾ ಇದ್ದೇವೆ, ವೀಕ್ಷಿಸಿ. ಅರೇ
ಜಲ್ದಿ ಮುಗಿಸ್ಯಾರಲ್ಲ.
ಮುಂದೆ ಏನೇನಿದೆ
ಮತ್ತೇನೈತೆ?
ತಾಲೂಕಾ ಮಟ್ಟದ ಕ್ರೀಡಾಕೂಟದಲ್ಲಿ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಮೂವತ್ತು ಜನ ವೈಯಕ್ತಿಕ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಜಿಲ್ಲಾ ಮಟ್ಟಕ್ಕೆ ಆಗಿದ್ದ ಆಯ್ಕೆಯಾಗಿದ್ದಾರೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ. ಹಾಗೂ ಎರಡು ಬರ್ಬೇಕಾಗಿತ್ತು, ಒಂದೇ ಬಂತು. ಅದು ಯಾವ್ದಪ್ಪ ಅಂದ್ರ ತುರುಚಿನ ಪಂದ್ಯ ವಾಲಿಬಾಲ್. ತುರುಚಿನ ಪಂದ್ಯ ನಡೆದಿತ್ತು, ವಾಲಿಬಾಲ್ ಫಸ್ಟ್ ಬಂದೈತೆ, ಸೆಕೆಂಡ್ ಆಯ್ತು. ಈ ಹೋರಾಟ ಮಾಡಿದ ಎಲ್ಲ ಐಸು ಲಮಾಣಿ, ಐಸು ಇಲ್ಲ ಬಂದಲ್ಲ ಬೇರೆದವ್ರು ತಗೋಬೇಕು. ಐಸು ಲಮಾಣಿ ಮೂರ್ ಸಾವಿರ ಮುಳ್ಳು ತ್ರಿವಿಧ ಜಿಗಿತದಲ್ಲಿ ಪ್ರಥಮ, ರಾಧಾ ಮುಳ್ಳು ಅಲ್ಲ ದ್ವಿತೀಯ, ಸವಿತಾ ಕುರಿ ತ್ರಿವಿಧ ಜಿಗಿತದಲ್ಲಿ ಪ್ರಥಮ, ಹಾಗೂ ನಡಿಗೆಯಲ್ಲಿ ದ್ವಿತೀಯ ಸ್ಥಾನ ಮಂಜು ಸಾಲಪ್ಪು, ಶಿಲ್ಪಾ ಲಮಾಣಿ ಇಲ್ಲ ನಷ್ಟ ಅವ್ರ ಕ್ಲಾಸ್ ಅವ್ರು ಯಾರಿಲ್ಲ, ಶಿಲ್ಪಾ ಲಮಾಣಿ. ಇನ್ನು ಸೀಮಾ ರಾಠೋಡ್ ದ್ವಿತೀಯ, ಗುಂಡು ಎಸೆತದಲ್ಲಿ ಪ್ರಥಮ. ಈ ವಿದ್ಯಾರ್ಥಿ ನಂತರದಲ್ಲಿ ಕರಿಯಪ್ಪ ಜಾಡಿ ಗುಡ್, ಶಿವಾನಂದ್ ಶಿವಾನಂದ್ ಕಡ್ಡಿ ಗುಟ್ಟವನ್ನ ಪ್ರತಿನಿಧಿಸಿ ನಮ್ಮ ಕಾಲೇಜಿಗೆ ಕೀರ್ತಿ ತಂದ ತಂದಿದೆ. ಈ ವಿದ್ಯಾರ್ಥಿ ಫೋರ್ ಹಂಡ್ರೆಡ್ ಮೀಟರ್ ಹಡಲ್ಸ್ನಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾನೆ. ಈ ಒಂದು Four hundred metre hurdles Abhishek Angadi. ಈ ವಿದ್ಯಾರ್ಥಿಗೆ ಸಿದ್ದಿ ಮೇಡಮ್ ಅವರು ಹದಿನೈದು ಮೀಟರ್ದಲ್ಲಿ ಪ್ರಥಮ ಸ್ಥಾನ. ಕೊಲ್ಹಾಪುರ ಸರ್ ಈ ಒಂದು ಕುಂಡ್ಲಿ ವಿತರಣೆ ಮಾಡಬೇಕು ಅವ್ರಿಗೆ ಅಂತ ಅಂತಕ್ಕಂಥದ್ದು. ಕುಮಾರಿ ಎ ಪಿ ತಡಸಿ ಯೋಗಾದಲ್ಲಿ ಪ್ರಥಮ ಸ್ಥಾನ. ತಡಸಿ ಶಾಂತಾ ಮೇಡಮ್ ಅವರು ಈ ಒಂದು ಪ್ರೈಸನ್ನು ಕೊಡ್ಬೇಕಂತ ಕೇಳ್ಕೊತಾ ಇದ್ದೇನೆ. ಸಾಯವ್ವ ಪಾಟೀಲ್, ಸಾಯವ್ವ ಪಾಟೀಲ್ ಚೆಸ್ನಲ್ಲಿ ಪ್ರಥಮ ಸ್ಥಾನ. ಪಟ್ಟಣ ಶೆಟ್ಟಿ ಮೇಡಮ್ ಅವ್ರು ಕೊಡ್ಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೀನಿ. ಪಟ್ಟಣ ಶೆಟ್ಟಿ ಮೇಡಮ್ ಈ ಒಂದು ಪ್ರೈಸನ್ನ ಕೊಡ್ಬೇಕಂತ ಈ ವಿದ್ಯಾರ್ಥಿಗೆ Patil sir, K R Patil sir, G L Rathod ಮೆಡಲನ್ನ ಕೊಡಮಾಡ್ಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ಮೆಡಲನ್ನ ಕೊಡ್ಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ಎಸ್ ಎಸ್ ಚೆನ್ನಿಗೇರಿ ಯೋಗದಲ್ಲಿ ದರ್ಶನ್ ಹಾದಿಮನಿ, ಯಾರು ಬಂದಾರೋ ದರ್ಶನ್ ಹಾದಿಮನಿ ಥರ್ಡ್ ಆಗಿದೆ, ಇದು ಸೆಕೆಂಡ್ ಆಗ್ತಕ್ಕಂಥದ್ದು. ಟೆನ್ ಮೀಟರ್ ಹಡಲ್ಸ್ ನಲ್ಲಿ ತೃತೀಯ ಸ್ಥಾನವನ್ನು ಪಡ್ಕೊಂಡಿದ್ದಾಳೆ. ಸ್ವಲ್ಪ ಸೆಕೆಂಡ್ ಆಗ್ತಕ್ಕಂಥದ್ದು ಥರ್ಡ್ ಆಗಿದೆ. ಇರ್ಲಿ, ನೆಕ್ಸ್ಟ್ ಇಯರ್ ಪ್ರಯತ್ನ ಮಾಡ್ತಾಳ. ಈ ಒಂದು ಪ್ರೈಸನ್ನ ಪ್ರಾಚಾರ್ಯ ಕೊಡಮಾಡ್ಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದಾರೆ.
ಮತ್ತು ನೀಡಿದಂತ ಎಲ್ಲ ಮಹಿಳೆಯರಿಗೆ ಧನ್ಯವಾದಗಳು.
ತಾಲೂಕು ಮಟ್ಟದಲ್ಲಿ ನಿರೀಕ್ಷೆಗೂ ಮೀರಿ ಮೂವತ್ತಕ್ಕೂ ಹೆಚ್ಚು ಪ್ರಶಸ್ತಿಗಳನ್ನು ಗೆದ್ಕೊಂಡ್ಬಂದಿದ್ದಾರೆ. ಅದಕ್ಕೆಲ್ಲ ಸಹಕಾರ ಕೊಟ್ಟಿರ್ತಕ್ಕಂಥ ನಾನು ಎಲ್ಲ ಸಕಲ ಸಿಬ್ಬಂದಿ ವರ್ಗಕ್ಕೆ, ತಮ್ಮ ತಮ್ಮ ವಿಷಯಗಳಲ್ಲಿ ವಿದ್ಯಾರ್ಥಿಗಳನ್ನು ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನ ಬಿಟ್ಟು ಅವ್ರನ್ನ ಪಠ್ಯೇತರ ಚಟುವಟಿಕೆಗಳ ಜೊತೆಗೆ ಬೆಳೆಸಲಿಕ್ಕೆ ನೀವು ಸಹಕಾರ ಮಾಡಿದಿರಿ. ನಿಮಗೂ ಸಹ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೀನಿ. ಇದೇ ರೀತಿ ಇದೇ ರೀತಿ ಮುಂದಿನ ದಿನಮಾನಗಳಲ್ಲಿಯೂ ಸಹ ಜಿಲ್ಲಾ ಮಟ್ಟದಲ್ಲೂ ಹೆಚ್ಚಿನ ಪ್ರಶಸ್ತಿಗಳು ಗೆದ್ಕೊಂಡ್ಬಂದು ನಮ್ಮ ಕಾಲೇಜಿಗೆ ಹಾಗೂ ನಮ್ಮ ಸಂಘಕ್ಕೆ ಕೀರ್ತಿಯನ್ನು ತರಬೇಕಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ.
ಪ್ರಾಚಾರ್ಯರು ಆ ಒಂದು ಸಲ್ಲಿಸಬೇಕಂತ ಅವರಲ್ಲಿ ವಿದ್ಯಾರ್ಥಿಗಳಲ್ಲಿ ಕೇಳ್ಕೊತಾ ಇದ್ದೇನೆ. ಅರಳಿ ಸರ್ ಹೋರಿ, ಬಿಳಿ ಸರ್ ಹೋರಿ.
ನಂದಿನಿ ಸರ್. ಕಲಾದ್ಗಿ ಆ ನೀರ್ ತುಂಬ ಚಲ್ತೈತ್ ನೋಡು, ಬಂದ್ ಮಾಡದ.